ಇವತ್ತಿನ ದಿವಸ ಎಷ್ಟು ಶ್ರೇಷ್ಠವಾದಂಥ ಭಾವನೆ ಇದೆ ಅಂದ್ರೆ, ಯಾವುದರ ಮುಖಾಂತರವಾಗಿ ನಾವು ಒಳ್ಳೆಯ ಒಳ್ಳೆಯ ವಚನಗಳನ್ನು ಕೇಳ್ತೀವಿ, ಅದು ಕೂಡ ಪ್ರವಚನ ಭಕ್ತಿ ಭಾವನಾವಿದೆ. ಅಂತ ಭಾವನೆಯನ್ನ ಇವತ್ತಿನ ದಿವಸ ನಾವೆಲ್ಲರೂ ಬರ್ತಾ ಇದ್ದೀವಿ. ಅದನ್ನೆಲ್ಲ ನಮಗೆ ತಿಳಿಸಿಕೊಟ್ಟಂತವರು ಅರಿಹಂತ ಭಗವಂತರಿದ್ದಾರೆ, ತೀರ್ಥಂಕರಿದ್ದಾರೆ. ಅಂತವರ ಮೇಲೆ ನಾವು ಅಭಿಷೇಕವನ್ನು ಮಾಡುವಂಥದ್ದು ಅದು ಕೂಡ ಏನಿದೆ, ಪ್ರವಚನ ಭಕ್ತಿ ಭಾವನವಿದೆ. ಅಂತ ಸದುಪಯೋಗವನ್ನ ನಾವು ನೀವೆಲ್ಲರೂ ಅದನ್ನು ತೆಗೆದುಕೊಳ್ಳಲೇಬೇಕು. ಅದಕ್ಕೆ ಅಂತ ಹಿತ ಮಿತ ವಚನಗಳನ್ನ ನಮಗೆ ಹೇಳಿರ್ತಕ್ಕಂಥವರು ಅರತ್ ಪರಮೇಶ್ವರಿ ಇದ್ದಾರೆ. ಅದೇ ರೀತಿಯಾಗಿ ಅಂತ ಶ್ರೇಷ್ಠವಾದಂತಹ ಭಾವನೆ ಕೂಡ ಅದನ್ನ ನಾವು ಭಾವನೆ ಮಾಡಿದಾಗ ಮಾತ್ರ ನಮ್ಮಲ್ಲಿ ಒಳ್ಳೆ ಒಳ್ಳೆಯ ಆಚರಣೆಗಳು, ಚಾರಿತ್ರ್ಯಗಳು ಬರಲಿಕ್ಕೆ ಸಾಧ್ಯ ಇದೆ. ಅಂತ ಭಾವನೆಯನ್ನು ಭಾವಿಸಿದಾಗ ಮಾತ್ರ ನಮ್ಮಲ್ಲಿರ್ತಕ್ಕಂಥ ಕರ್ಮಗಳ ನಿರ್ಜರಿ ಆಗಲಿಕ್ಕೆ ಸಾಧ್ಯ ಇದೆ. ಯಾವಾಗ ನಾವು ಅನೇಕ ಕರ್ಮಗಳನ್ನು ಮಾಡ್ತೀವಿ, ಆ ಕರ್ಮ ದೂರ ಆಗ್ಬೇಕಾದ್ರೆ ನಮ್ಮಲ್ಲಿ ಒಳ್ಳೆ ಒಳ್ಳೆಯ ಭಾವನೆಗಳು ಬರಬೇಕು. ಯಾವಾಗ ಒಳ್ಳೆ ಒಳ್ಳೆಯ ಭಾವನೆಗಳು ಬರ್ತಾವಂದ್ರ, ನಾವು ಒಳ್ಳೆ ಒಳ್ಳೆಯ ಶಾಸ್ತ್ರವನ್ನು ಯಾವಾಗ ಓದ್ತೀವಿ ಆವಾಗ ಮಾತ್ರ ಅಂತ ಭಾವನೆಗಳು ನಮ್ಮಲ್ಲಿ ಬರ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಒಂದ್ ದಿವಸ ಒಬ್ಬ ವ್ಯಾಪಾರಸ್ಥ ಏನ್ ಮಾಡಿರ್ತಾನೋ, ಸಂತೆಯಲ್ಲಿ ಮೂರು ಗೊಂಬೆಯನ್ನು ತಂದಿರ್ತಾನೆ. ಆ ಮೂರು ಗೊಂಬೆಯನ್ನು ತಂದಿರ್ತಾನೋ, ಒಂದು ಗೊಂಬೆ ರೇಟ 50 ರೂಪಾಯಿ ಇರುತ್ತದೆ, ಇನ್ನೊಂದು ಗೊಂಬೆ ರೇಟ 200 ರೂಪಾಯಿ ಇರುತ್ತದೆ, ಅದೇ ರೀತಿಯಾಗಿ ಮೂರನೇ ಗೊಂಬೆ ರೇಟ 50,000 ರೂಪಾಯಿ ಇರ್ತದೆ. ಆದ್ರೆ ಎಲ್ಲ ಒಂದೇ ತರ ಗೊಂಬೆ ಇರ್ತಾವ. ಯಾವ ತರ ಗೊಂಬೆ ಇರ್ತಾವ ಅಂದ್ರ, ಒಂದು ಗೊಂಬೆಗೆ ಈ ಕಿವ್ಯಾಗ ಹೇಳಿದ್ರ ಈ ಕಿವಿಗೆ ಬಿಟ್ಟು ಬಿಡ್ತದೆ, ಅದು 50 ರೂಪಾಯಿ ಬೆಲೆ ಇದೆ. ಅದೇ ರೀತಿಯಾಗಿ ಇನ್ನೊಂದು ಗೊಂಬೆ 500 ರೂಪಾಯಿ ಇದೆ. ಈ ಕಿವ್ಯಾಗ ಹೇಳ್ತಂದ್ರ ಬಾಯಿಂದ ಎಲ್ಲರಿಗೆ ಮಾತಾಡ್ತದೆ, ಈ ಕಿವ್ಯಾಗ ಹೇಳ್ತಂದ್ರೆ ಎಲ್ಲರ ಮುಂದೆ ಹೇಳ್ತದೆ. ಇನ್ನೊಂದು ಗೊಂಬೆ 50,000 ಗೊಂಬೆ ಏನೈತಲ್ಲ, ಈ ಎಲ್ಲಿ ಬಿಡ್ತೈತ್ರಿ? ಆತ್ಮದಲ್ಲಿ ಒಳಗೆ ಬಿಡ್ತಿತ್ತು. ನೋಡಿ, ಯಾವುದು ಶ್ರೇಷ್ಠ ಗುಣಗಳಿದ್ದಾವೆ, ಯಾರು ಆತ್ಮನ ಮೇಲೆ ಚಿಂತನೆ ಮಾಡ್ತಾರೆ, ಅದು 50,000 ಗೊಂಬೆ ಇದೆ. ಅದಕ್ಕೆ ನಾವು ಪ್ರತಿ ದಿವಸ ಏನ್ ಮಾಡ್ಬೇಕು? ಒಳ್ಳೆಯದನ್ನ ಕೇಳಿದಾಗ ಅದನ್ನ ಆತ್ಮ ಮೇಲೆ ಅದನ್ನೇನ್ ಮಾಡ್ಬೇಕು? ಸ್ಥಿರವಾಗಿ ಮಾಡ್ಬೇಕು. ಕೆಟ್ಟದನ್ನ ಕೇಳಿದಾಗ ಈ ಕಿವಿಯಿಂದ ಬಿಟ್ಟು ಬಿಡ್ಬೇಕು. ಅದಕ್ಕೆ ಒಳ್ಳೆಯದನ್ನ ಯಾವಾಗ ಕೇಳ್ತೀವಲ್ಲ ಅದನ್ನ ಇನ್ನೊಬ್ಬರಿಗೆ ಪ್ರವಚನ ರೂಪದಲ್ಲಿ ಹೇಳಬೇಕಂತ ಹೇಳ್ತಾರೆ. ಅದಕ್ಕೆ ಶ್ರೇಷ್ಠವಾದಂತ ಬೆಲೆ ಎಲ್ಲಿದೆ ಅಂದ್ರೆ, ಯಾರು ಒಳ್ಳೆಯ ಆತ್ಮನ ಮೇಲೆ ಒಳ್ಳೆಯ ಭಾವವನ್ನು ಹಾಕ್ತಾರಲ್ಲ, ಅದೇ ಪ್ರವಚನ ಇದೆ ಅಂತ ಆತ್ಮ ಕೂಡ ಉಜ್ವಲ ಆಗ್ಲಿಕ್ಕೆ ಸಾಧ್ಯ ಇದೆ.